ಸ್ಟೈಟಲ್ ಅಂತ ಹೇಳ್ತಾರೆ ವೇದಿಕೆ ಮೇಲೆ ಆಚರಣೆ ಮಾಡಿ ಎಲ್ಲ ಗಣ್ಯರೇ ಈ ಕಾರ್ಯಕ್ರಮದ ಕೇಂದ್ರದಿಂದವಾಗಿರುವಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ನನ್ನ ಅನ್ನ ತಂಗಿಯರೇ ಅನ್ನ ತಮ್ಮ ಪತ್ರಿಕಾ ಪಡೆದಿದೆ ಇವತ್ತು ಈ ದಿನ ಎಲ್ಲ ಕುಟುನದಲ್ಲಿಯೂ ಹೆಣ್ಣು ಮಕ್ಕಳಿಗೆ ಪ್ರಾಧಾನ್ಯತೆ ಕೊಟ್ಟು ಅವರನ್ನು ಮುಂದೆ ಇಟ್ಟುಕೊಂಡು ಮನ ಮನವು ಪ್ರಚಾರ ಮಾಡಿ ನೀವು ಓಕೆ ನೀವು ಭಾರತ ಸರ್ಕಾರದವರು ನಮ್ಮ ಹೆಣ್ಣು ಮಕ್ಕಳಿಗೆ ಕೊಟ್ಟಿರುವಂತ ಸೀಮನ್ನು ಟೀಕೆ ನಿವಾರಣೆ ಮಾತ್ರ ಮಾತ್ರ ಈ ದೇಶದಲ್ಲಿ ನಿವಾರಣೆಗಾಗಿ ನಾವು ಇಟ್ಟಿರುವ ಸ್ಕೀಮ್ನನ್ನು ಇನ್ನು ಹದಿನೈದರಿಂದ ಇಪ್ಪತ್ತು ವರ್ಷ ವರ್ಷದಿಂದ ಮಾತ್ರ ಈ ದೇಶ ಉದ್ದಾರುತ್ತೆ ಈ ದೇಶ ಬಡವರು ಸಬಲೀಕರಣ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ನಮಗೆ ಈ ಸಿಎಂಗಳನ್ನು ಮುಂದುವರೆಸಬೇಕಾದ್ರೆ ನೀವು ದಯವಿಟ್ಟು ಎಲ್ಲ